Hi friends, welcome back to my channel. मैं हूं डिंपल, आपकी अपनी ಕ್ರಿಯೇಟಿವ್ ನೇಲ್ ಆರ್ಟಿಸ್ಟ್.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ನಾವಿವತ್ತು ಏನ್ಷಿಯಂಟ್ ಸಿಟಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇದು ಥೈಲ್ಯಾಂಡ್ನ ಪೂರ್ತಿ ನಾರ್ತ್ ಸೌತ್ ಕಂಪ್ಲೀಟ್ ಥೈಲ್ಯಾಂಡ್ ಮೊದಲಿಂದ ಇವತ್ತವರೆಗೆ ಹೇಗಿತ್ತು, ಹೇಗೆ ಚೇಂಜಸ್ ಆಯಿತು, ಅದೆಲ್ಲ ಮಾನ್ಯುಮೆಂಟ್ಸ್ ಮಾಡಿಟ್ಟಿದ್ದಾರೆ. ಸೊ ಅದನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಗೆ ಹೋಗ್ಲಿಕ್ಕೆ ಮೆಟ್ರೋದಲ್ಲಿ ಹೋದ್ರೆ ಒಳ್ಳೇದು, ಈಸಿ ಆಗ್ತದೆ. ಸೊ ನಾವಿವಾಗ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ಬ್ಯಾಂಕಾಕ್ ಅಲ್ಲಿ ನಿಮ್ಗೆ ಟ್ರಾವೆಲ್ ಮಾಡ್ಲಿಕ್ಕೆ ಟುಕ್ ಟುಕ್ಗಿಂತ ಜಾಸ್ತಿ ಕಡಿಮೆ ಚೀಪ್ ರೇಟ್ ಅಲ್ಲಿ ಟ್ಯಾಕ್ಸಿ ಸಿಗ್ತದೆ. ಟ್ಯಾಕ್ಸಿಸ್ ಎಲ್ಲ ರೋಡಲ್ಲಿ ಸಿಕ್ಕಿದ್ರೆ ನಿಲ್ಸ್ಬಿಟ್ಟು ಮೀಟರ್ ಅಲ್ಲಿ ತಗೊಂಡು ಹೋಗಿ ಟ್ಯಾಕ್ಸಿ. ಸೊ ಮೀಟರ್ ಪ್ರಕಾರ ಕಡಿಮೆ ದುಡ್ಡಲ್ಲಿ ನೀವೆಲ್ಲೂ ತಲುಪ್ಬೋದು. ಟುಕ್ ಟುಕ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಬ್ಯಾಂಕಾಕ್ ಅಲ್ಲಿ. ನಮ್ಗೆ ಕಿಹಾನ್ ಸ್ಟೇಷನ್ ಹೋಗ್ಬೇಕು. ಸೊ ನಾವಿವಾಗ ಟಿಕೆಟ್ ಕೌಂಟರ್ಗೆ ಹೋಗಿ ಎನ್ಕ್ವೈರಿ ಮಾಡಿದ್ವಿ, ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ತಗೊಳ್ತಾರ ಅಂತ ಹೇಳಿ. ಸೊ ಇಲ್ಲಿ ತ್ರೀ ಹಂಡ್ರೆಡ್ ಬಾತ್ಗಿಂತ ಜಾಸ್ತಿ ಇದ್ರೆ ಕ್ರೆಡಿಟ್ ಕಾರ್ಡ್ ತಗೊಳ್ತಾರೆ ಅಂತ ಹೇಳಿದ್ರು. ಸೊ ನಮ್ದು ಅದಕ್ಕಿಂತ ಜಾಸ್ತಿ ಆಗ್ತಾ ಇತ್ತು, ಕ್ರೆಡಿಟ್ ಕಾರ್ಡ್ ಇಂದ ಪೇ ಮಾಡಿದ್ವಿ. ಇವತ್ತು ಸ್ಯಾಟರ್ಡೆ, ಸೊ ಮೋಸ್ಟ್ಲಿ ಇಲ್ಲಿ ಬ್ಯಾಂಕ್ಸ್ ಬಂದ್ ಅಂತ ಅನ್ಸ್ತದೆ. ನಾವು ಬೆಳಿಗ್ಗೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡೋಣ ಅಂತ ಎಣಿಸಿ ಬ್ಯಾಂಕಿಗೆ ಹೋದ್ರೆ ಬ್ಯಾಂಕ್ ಬಂದಾಗಿತ್ತು. ಸೊ ಹಾಗಾಗಿ ಕ್ಯಾಶ್ ಸ್ವಲ್ಪ ಕಡಿಮೆ ಇದೆ. ಸೊ ಎಲ್ಲ ಕಡೆ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೇವೆ. ಏನ್ಷಿಯಂಟ್ ಸಿಟಿಗೆ ಹೋಗ್ಲಿಕ್ಕೆ ಕೇಹಾ ಸ್ಟೇಷನ್ಗೆ ಹೋಗ್ಬೇಕು. ಸೊ ನಾವಿವಾಗ ಬರ್ಬೇಕಾದ್ರೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂತ ಎನ್ಸಿದ್ವಿ. ಬಟ್ ಇವತ್ತು ಸ್ಯಾಟರ್ಡೆ ಆದ್ರಿಂದ ಮೋಸ್ಟ್ಲಿ ಬ್ಯಾಂಕ್ಸ್ ಬಂದ್ ಅಂತ ಅನ್ಸ್ತದೆ ಇಲ್ಲಿ. ಸೊ ನಮ್ಗೆ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ನಾವು ಇಲ್ಲಿ ಟಿಕೆಟ್ ಕೌಂಟರ್ ಅಲ್ಲಿ ಕೇಳಿದ್ವಿ, ಕ್ರೆಡಿಟ್ ಕಾರ್ಡ್ ಅಕ್ಸೆಪ್ಟ್ ಮಾಡ್ತಾರಾ ಅಂತ ಹೇಳಿ. ಕ್ರೆಡಿಟ್ ಕಾರ್ಡ್ ಅಕ್ಸೆಪ್ಟ್ ಮಾಡ್ಲಿಕ್ಕೆ ತ್ರೀ ಹಂಡ್ರೆಡ್ ಭಾತ್ಗಿಂತ ಜಾಸ್ತಿ ಅಮೌಂಟ್ ಇರ್ಬೇಕು ಅಂತ ಹೇಳಿದ್ರು. ನಮ್ದು ಅದಕ್ಕಿಂತ ಜಾಸ್ತಿ ಆಗ್ತಿತ್ತು. ಸೊ ಹಾಗಾಗಿ ಲಕಿಲಿ ಕ್ರೆಡಿಟ್ ಕಾರ್ಡ್ ಪೇಮೆಂಟ್ ತಗೊಂಡ್ರು. ಸೊ ಇವಾಗ ನಾವು ಟ್ರೈನ್ ನ ವೇಟ್ ಮಾಡ್ತಾ ಇದ್ದೇವೆ.
ಆ, ನಾವು ಏನ್ಷಿಯಂಟ್ ಸಿಟಿ ನಂತರ ಎರಾವಾನ್ ಕೂಡ ಹೋಗ್ಬೇಕು ಅಂತ ಇದ್ದೇವೆ. ಸೊ ಹಾಗಾಗಿ ಎರಡು ಜಾಗದ ಟಿಕೆಟ್ ನಾವು ಒಟ್ಟಿಗೆ ಆನ್ಲೈನ್ ಅಲ್ಲಿ ಬುಕ್ ಮಾಡಿದ್ದೇವೆ. ಕ್ಲೂಕ್ ಅಂತ ಬುಕಿಂಗ್ ವೆಬ್ಸೈಟ್ ಇದೆ, ಅಲ್ಲಿಗೆ ಹೋಗಿ ಬುಕ್ ಮಾಡ್ಬೋದು. ಸೊ ಎರಡಕ್ಕೂ ಒಟ್ಟು ಸೇರಿಸಿ ಐದು ಜನರಿಗೆ ನಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಆಯಿತು ಇಂಡಿಯನ್ ರುಪೀಸಲ್ಲಿ. ಆನ್ಲೈನ್ ಬುಕ್ ಮಾಡಿರೋ ವೌಚರ್ನ ತೋರಿಸಿ ಇಲ್ಲಿ ಫಿಸಿಕಲ್ ಟಿಕೆಟ್ ತಗೊಂಡಿದ್ದೇವೆ ಇವಾಗ. ಏನ್ಷಿಯಂಟ್ ಸಿಟಿ ತುಂಬಾನೇ ದೊಡ್ಡದಾಗಿದೆ. ಸೊ ಇಲ್ಲಿ ಸುತ್ತಾಡ್ಲಿಕ್ಕೆ ಟ್ರಾಮ್, ಬಸ್ ಇಲ್ಲ ಗಾಲ್ಫ್ ಕಾರ್ಟ್ ಅವೈಲೇಬಲ್ ಇದೆ. ಆ, ನಮ್ದು ದೊಡ್ಡ ಗ್ರೂಪ್ ಆದ್ರಿಂದ ನಾವು ಸಿಕ್ಸ್ ಸೀಟರ್ ಗಾಲ್ಫ್ ಕಾರ್ಟ್ ತಗೊಂಡಿದ್ದೇವೆ. ಫಸ್ಟ್ ಒನ್ ಅವರ್ಗೆ ಫೈವ್ ಹಂಡ್ರೆಡ್ ಬಾತ್, ಮತ್ತೆ ಎವ್ರಿ ಸಬ್ಸಿಕ್ವೆಂಟ್ ಅವರ್ಗೆ ತ್ರೀ ಹಂಡ್ರೆಡ್ ಬಾತ್ ಆಗ್ತದೆ ಗಾಲ್ಫ್ ಕಾರ್ಟ್ ಇದು. ಸಿಕ್ಸ್ ಸೀಟರ್ ತಗೊಂಡಿದ್ರಿಂದ ಕಡಿಮೆ ಜನ ಇದ್ರೆ ಕಡಿಮೆ ಆಗ್ತದೆ.
ಗಾಲ್ಫ್ ಕಾರ್ಟ್ ಉಂಟಲ್ಲ, ನಾವೇ ಡ್ರೈವ್ ಮಾಡಿ ತಗೊಂಡೋಗ್ಬೇಕು. ಸೊ ನಮಗೆ ಕೊಡೋ ಮೊದಲು ಫುಲ್ ಗಾಲ್ಫ್ ಕಾರ್ಟಿದು ವಿಡಿಯೋ ತಗೊಳ್ಳಿಕ್ಕೆ ಹೇಳ್ತಾರೆ. ಏನಾದ್ರು ಡ್ಯಾಮೇಜ್ ಇದೆಯಾ ಮೊದಲೇ ಅಂತ ಹೇಳೆಲ್ಲ ಅದೆಲ್ಲ ವಿಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೇಳ್ತಾರೆ. ಮತ್ತು ರಿಟರ್ನ್ ಮಾಡಬೇಕಾದ್ರೆ ಮೊದಲಿದ್ದಕ್ಕಿಂತ ಜಾಸ್ತಿ ಏನು ಎಕ್ಸ್ಟ್ರಾ ಡ್ಯಾಮೇಜ್ ಎಲ್ಲ ಆಗಬಾರ್ದು. ಡ್ಯಾಮೇಜ್ ಆದರೆ ಫೈನ್ ಇರ್ತದೆ. ಮತ್ತು the ancient city ಇದೊಂದು ಸಾಮಾನ್ಯ ಮ್ಯೂಸಿಯಂ ಅಲ್ಲ, ಇದನ್ನು ವಿಶ್ವದ ಅತಿ ದೊಡ್ಡ ಓಪನ್ ಏರ್ ಮ್ಯೂಸಿಯಂ ಅಂತ ಕರೀತಾರೆ. ಇಲ್ಲಿ ನಿಮಗೆ ಸಂಪೂರ್ಣ ಥೈಲ್ಯಾಂಡ್ನ ಇತಿಹಾಸ ಹಾಗೂ ಸಂಸ್ಕೃತಿಯ ಒಂದು ನೋಟ ಸಿಗ್ತದೆ. ಅಂದರೆ ಒಂದು ದಿನದಲ್ಲಿ ಸಂಪೂರ್ಣ ಥೈಲ್ಯಾಂಡ್ ಸುತ್ತಿದ ಅನುಭವ. ಇಲ್ಲಿ ಆಯುಥಾಯ ಯುಗದ ಅವಶೇಷಗಳು, ಸುಖೋಥಾಯ್ ಸ್ಮಾರಕಗಳು, ಪ್ರಸಿದ್ಧ ದೇವಸ್ಥಾನಗಳು, Wat Arun, Wat Phra Kaew, Wat Wat Phra That Phanom ಇವುಗಳ ಪ್ರತಿರೂಪಗಳು ಅಂದರೆ ರೆಪ್ಲಿಕಾಸ್ ಮತ್ತು ಮಿನಿಯೇಚರ್ ಮಾಡೆಲ್ಸ್ ಅನ್ನು ನೋಡ್ಬೋದು. ಕೆಲವು ಸ್ಥಳಗಳಲ್ಲಿ ನಿಜವಾದ ಸ್ಮಾರಕಗಳ ಭಾಗಗಳನ್ನು ಕೂಡ ಇಲ್ಲಿ ಶಿಫ್ಟ್ ಮಾಡಿ ಸಂರಕ್ಷಿಸಲಾಗಿದೆ. ಇದು ತುಂಬ ವಿಶೇಷ. ಫೋಟೋ ಪ್ರಿಯರಿಗೆ ಇದೊಂದು ಸ್ವರ್ಗ. ಪ್ರತಿ ಮೂಲೆ ಇನ್ಸ್ಟಾಗ್ರಾಮ್ ಫೋಟೋಗಳಿಗೆ ಸೂಕ್ತವಾಗಿದೆ. ಇದು ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ತೆರೆದಿರ್ತದೆ. ಸೊ ಫುಲ್ ಡೇ ನೀವು ಇಲ್ಲೇ ಕಳಿಬೋದು. ಜೊತೆಗೆ ಸೈಕಲ್, ಗಾಲ್ಫ್ ಕಾರ್ಟ್, ಟ್ರಾಮ್ ಕೂಡ ರೆಂಟಲ್ ಸಿಗ್ತದೆ ಅಂತ ನಾನು ನಿಮ್ಗೆ ಆವಾಗಲೇ ಹೇಳಿದ್ದೆ. ಸೊ ಹಾಗಾಗಿ ಥೈಲ್ಯಾಂಡ್ನ ಇತಿಹಾಸ, ಸಂಸ್ಕೃತಿ, ಶಿಲ್ಪಕಲೆಗಳನ್ನು ಒಂದೇ ಸ್ಥಳದಲ್ಲಿ ನೋಡಬೇಕಂದ್ರೆ the ancient city ಒಂದು ಮಸ್ಟ್ ವಿಸಿಟ್ ಪ್ಲೇಸ್.
Hi, hello,
You ready?
hi, meow meow meow.
Yeah, yeah.
ಏನ್ಷಿಯಂಟ್ ಸಿಟಿ ಫುಲ್ ಕವರ್ ಮಾಡಿದ್ವಿ. ಇಂಪಾರ್ಟೆಂಟ್ ಪ್ಲೇಸಸ್ಸಲ್ಲಿ ಮಾತ್ರ ಗಾಡಿ ನಿಲ್ಲಿಸಿ ನೋಡಿದ್ರಿಂದ ಫುಲ್ ಕವರ್ ಮಾಡ್ಲಿಕ್ಕೆ ಆಯಿತು. ಸೊ ನಾವಿವಾಗ ಇನ್ನೊಂದು ಬ್ಯೂಟಿಫುಲ್ ಪ್ಲೇಸ್ the ಎರಾವಾನ್ ಮ್ಯೂಸಿಯಮಿಗೆ ಹೋಗ್ತಿದ್ದೇವೆ. ಇದು ಏನ್ಷಿಯಂಟ್ ಸಿಟಿಯಿಂದ ಟ್ವೆಂಟಿ ಮಿನಿಟ್ಸ್ ದೂರ ಇದೆ. ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಕೈಗೆ ಸ್ಟ್ಯಾಂಪ್ ಒತ್ತಿದ್ರು. ಇಲ್ಲಿ ಬಂದ ಕೂಡಲೇ ನಿಮ್ಮ ಗಮನ ಸೆಳೆಯೋದು ಆ ವಿಶಾಲವಾದ ಮೂರು ತಲೆಗಳ ಆನೆಯ ಪ್ರತಿಮೆ. ಈ ಪ್ರತಿಮೆ ಸುಮಾರು ನಲವತ್ಮೂರು ಮೀಟರ್ ಎತ್ತರ ಹಾಗೂ ಇನ್ನೂರ ಐವತ್ತು ಟನ್ ತೂಕ ಹೊಂದಿದೆ. ಇದನ್ನು ತಯಾರಿಸಲಿಕ್ಕೆ ಹತ್ತು ವರ್ಷಗಳಿಗೂ ಹೆಚ್ಚು ಸಮಯ ತಗೊಂಡಿದ್ದಾರಂತೆ. ಮ್ಯೂಸಿಯಂನೊಳಗಡೆ ಮೂರು ಮಹಡಿಗಳಿವೆ. ಪ್ರತಿಯೊಂದು ಹಿಂದೂ ಹಾಗೂ ಬೌದ್ಧ ಕಾಸ್ಮಾಲಜಿಯನ್ನು ಪ್ರತಿನಿಧಿಸುತ್ತದೆ. ನೆಲಮಹಡಿ ಪ್ರಾಚೀನ ಧಾರ್ಮಿಕ ವಸ್ತುಗಳು, ಪವಿತ್ರ ಕಲಾಕೃತಿಗಳು ಇವುಗಳಿಂದ ತುಂಬಿದೆ. ಮಧ್ಯ ಮಹಡಿ ಬೌದ್ಧ ಪ್ರತಿಮೆಗಳು ಮತ್ತು ಥಾಯಿ ಕಲೆಗಳ ಸಂಗ್ರಹ. ಮತ್ತೆ ಮೇಲ್ಮಹಡಿ ಸ್ವರ್ಗವನ್ನು ಪ್ರತಿನಿಧಿಸ್ತದೆ ಅಂತ ಹೇಳ್ತಾರೆ. ಇಲ್ಲಿ ಅದ್ಭುತವಾದ ಬುದ್ಧನ ಮೂರ್ತಿ ಇದೆ. ಇಲ್ಲಿ ಸೀಲಿಂಗ್ ಅಲ್ಲಿ ತಾರಾಮಂಡಲ ಡ್ರಾ ಮಾಡಿರೋ ಹಾಗಿದೆ. ಆಕ್ಚುಲಿ ಏನು ಅಂತ ಗೊತ್ತಿಲ್ಲ, ಬಟ್ ಬ್ಯೂಟಿಫುಲ್ ಇದೆ ಈ ಜಾಗ. ಈ ಮ್ಯೂಸಿಯಂ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೆ ತೆರೆದಿರ್ತದೆ. ಆದರೆ ನಿಮಗೆ ಲಾಸ್ಟ್ ಎಂಟ್ರಿ ಐದು ಗಂಟೆಗೆ ಸಿಗ್ತದೆ. ಮತ್ತೆ ಆರು ಗಂಟೆ ಒಳಗೆ ಈ ಮೇನ್ ಮ್ಯೂಸಿಯಂ ಇದೆ ಅಲ್ಲ, ಈ ತ್ರೀ ಹೆಡೆಡ್ ಎಲಿಫೆಂಟ್ ಇರೋವಂಥ ಮ್ಯೂಸಿಯಂ ಇದೆಲ್ಲ, ಇದರಿಂದ ಹೊರಗೆ ಬರಬೇಕಾಗ್ತದೆ. ಆಮೇಲೆ ಸ್ವಲ್ಪ ಹೊತ್ತು ಹೊರಗಡೆ ಗಾರ್ಡನ್ ಏರಿಯಾ ಎಲ್ಲ ಇದೆ ಅಲ್ಲ, ಅಲ್ಲಿ ಸುತ್ತಾಡ್ಬೋದು. ಇಲ್ಲಿನ ಈ ಸ್ಟೇನ್ಡ್ ಗ್ಲಾಸ್ ಸೀಲಿಂಗ್ ಇದೆ ಅಲ್ಲ, ಇದಂತೂ ಇನ್ನೂ ಜಾಸ್ತಿ ಬ್ಯೂಟಿಫುಲ್ ಆಗಿದೆ. ಬಣ್ಣ ಬಣ್ಣದ ಬೆಳಕು ಒಳಗೆ ಬಂದು ಒಂದು ಮಾಯಾ ಲೋಕವನ್ನೇ ಸೃಷ್ಟಿಸ್ತದೆ. ಇದು ಕೇವಲ ಮ್ಯೂಸಿಯಂ ಅಲ್ಲ, ಒಂದು ಆಧ್ಯಾತ್ಮಿಕ ಅನುಭವ, ಥಾಯಿ ಸಂಸ್ಕೃತಿ ಹಾಗೂ ನಂಬಿಕೆಗಳ ಅದ್ಭುತ ಸಂಕಲನ. ಸೊ ನೀವು ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ ಈ ಜಾಗ. ಸೊ ನೀವೇನಾದರೂ ಥೈಲ್ಯಾಂಡಿಗೆ ಬಂದರೆ ಥೈಲ್ಯಾಂಡ್ನ ಇತಿಹಾಸ, ಕಲೆ ಮತ್ತು ಆಧ್ಯಾತ್ಮವನ್ನು ಒಂದೇ ಸ್ಥಳದಲ್ಲಿ ನೋಡ್ಬೇಕಂತ ಹೇಳಿದ್ರೆ ಎರಾವಾನ್ ಮ್ಯೂಸಿಯಂಗೆ ಖಂಡಿತ ಭೇಟಿ ನೀಡಿ. ಸಿಎಂ ಸೆಂಟರ್ ಶಾಪಿಂಗ್ ಮತ್ತು ಫ್ಯಾಷನ್ ಟ್ರೆಂಡ್ನ ಹಾಟ್ಸ್ಪಾಟ್. ಇಲ್ಲಿ ನಿಮಗೆ ಥಾಯಿ ಮತ್ತು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ನ ಸ್ಟೈಲಿಶ್ ಬಟ್ಟೆಗಳು, ಆಕ್ಸೆಸರೀಸ್, ಮೇಕಪ್ ಪ್ರಾಡಕ್ಟ್ ಮತ್ತು ಕ್ರಿಯೇಟಿವ್ ಡಿಸೈನರ್ ಸ್ಟೋರ್ಸ್ ಜೊತೆಗೆ ಕ್ಯಾಫೆ ಮತ್ತು ರೆಸ್ಟೋರೆಂಟ್ಸ್ ಕೂಡ ಇವೆ. ಇವಾಗ ನಾವು ಹೋಗ್ತಿದ್ದೇವೆ ಬ್ಯಾಂಕಾಕ್ನ ಒಂದು ಫೇಮಸ್ ಮಾರ್ಕೆಟ್, ಅದರ ಹೆಸರು ಪ್ರಟುನಾಮ್ ಮಾರ್ಕೆಟ್. ಇದನ್ನು ಜನರು ಥೈಲ್ಯಾಂಡ್ನ ಮಿನಿ ಇಂಡಿಯಾ ಅಂತ ಕರೀತಾರೆ. ಯಾಕಂದ್ರೆ ಇಲ್ಲಿ ಕಾಲಿಟ್ ಕೂಡಲೇ ಇಂಡಿಯಾದ ಫೀಲ್ ಬರ್ತದೆ. ಇಲ್ಲಿ ನಿಮಗೆ ಎಲ್ಲ ಥರದ ಐಟಮ್ಸ್ ಸಿಗ್ತದೆ. Trendy dresses, T shirts, jeans, ethnic wear, night wear, hand bags, shoes, jewellery, ಒಟ್ಟಾರೆ ಫ್ಯಾಷನ್ನ ಖಜಾನೆ. ಮತ್ತು ಬೆಲೆಗಳು ಕೂಡ ತುಂಬ ಅಫೋರ್ಡೇಬಲ್ ಆಗಿರ್ತವೆ. ಸೊ ಹಾಗಾಗಿ ಶಾಪಿಂಗ್ ಮಾಡ್ತಾ ಮಾಡ್ತಾ ಸೂಟ್ಕೇಸ್ ತುಂಬಿಸ್ಕೊಂಡು ಬರ್ಬೋದು. ಇಲ್ಲಿ ಹೆಚ್ಚಿನ ಶಾಪ್ ಓನರ್ಸ್ ಇದಾರಲ್ಲ, ಎಲ್ಲ ಇಂಡಿಯನ್ಸ್. ಇಲ್ಲಿ ಹೋಲ್ಸೇಲ್ ಶಾಪ್ಸ್ ಬೆಳಗ್ಗೆ ಐದು ಗಂಟೆಗೆ ತೆರ್ಕೊಳ್ತದೆ ಮತ್ತು ಮಧ್ಯಾಹ್ನದವರೆಗೆ ಇರ್ತದೆ. ರಿಟೇಲ್ ಮತ್ತು ಸ್ಟ್ರೀಟ್ ಶಾಪ್ಸ್ ಇದೆಯಲ್ಲ, ಇದು ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ನಂತರ ಓಪನ್ ಆಗ್ತದೆ ಮತ್ತು ರಾತ್ರಿ ಎಂಟೊಂಬತ್ತು ಗಂಟೆ ತನಕ ಇರ್ತದೆ. ನೀವು ಹೋಲ್ಸೇಲ್ ಬೆಲೆಯಲ್ಲಿ ಖರೀದಿ ಮಾಡಬೇಕಂದ್ರೆ ಬೆಳಿಗ್ಗೆ ಬೆಳಗ್ಗೆ ಬರೋದು ಬೆಟರ್. ನೀವು ಥೈಲ್ಯಾಂಡ್ನಲ್ಲಿದ್ದರೂ ಇಂಡಿಯಾದ ಫೀಲ್ ಬರ್ಬೇಕಂತ ಹೇಳಿದ್ರೆ ಪ್ರಟುನಾಮ್ ಮಾರ್ಕೆಟ್ ಒಳಗಡೆ ಸ್ಟೇ ಮಾಡಿಬಿಡಿ. ಮಾರ್ಕೆಟ್ನೊಳಗಡೆ ಬಜೆಟ್ ಹೋಟೆಲ್ಸ್, ಗೆಸ್ಟ್ ಹೌಸ್ ಎಲ್ಲ ಅವೈಲೇಬಲ್ ಇದೆ. ಬೆಳಗ್ಗೆ ಎದ್ದ ತಕ್ಷಣ ನೇರವಾಗಿ ಶಾಪಿಂಗ್ ಹೋಗ್ಬೋದು. ಮತ್ತೆ ಸುಮಾರೆಲ್ಲ ಇಂಡಿಯನ್ ರೆಸ್ಟೋರೆಂಟ್ಸ್ ಕೂಡ ಇದೆ ಇಲ್ಲಿ. ಸೊ ಹಾಗಾಗಿ ಒಮ್ಮೆ ಪ್ರಟುನಾಮ್ ಮಾರ್ಕೆಟ್ ಒಳಗೆ ಹೋದರೆ ಫುಡ್, ಸ್ಟೇ, ಶಾಪಿಂಗ್ ಯಾವ್ದ್ರ ಟೆನ್ಷನ್ನು ಇಲ್ಲ.
ಇವತ್ತು ಸುಮಾರು ದಿನದ ನಂತರ ಇಂಡಿಯನ್ ಫುಡ್ ತಿನ್ಲಿಕ್ಕೆ ಬಂದಿದ್ವಿ ನಾವಿಲ್ಲಿ. ಎಸ್ಪೆಷಲಿ ಮಮ್ಮಿ ಎಲ್ಲ ಇಲ್ಲಿ ಫುಡ್ ತಿನ್ಲಿಕ್ಕೆ ಆಗುದಿಲ್ಲ ಅವರಿಗೆ. ಸೊ ಇಲ್ಲಿ ಇಂಡಿಯನ್ ರೆಸ್ಟೋರೆಂಟ್ಗೆ ಹೋಗೋಣ ಅಂತ ಹೇಳಿ ಟ್ರೈ ಮಾಡ್ಲಿಕ್ಕೆ ಬಂದ್ವಿ. ಆ, ಇಲ್ಲಿ ನಾವು ಆನಿಯನ್ ಅಂಡ್ ಪೊಟ್ಯಾಟೊ ಪರಾಠ ತಕೊಂಡ್ವಿ, ಮತ್ತೆ ಇವನ್ ಮಿಕ್ಸ್ ವೆಜ್ ಪರಾಠ ತಕೊಂಡ್ವಿ, ಮತ್ತೆ ತಂದೂರಿ ಚಿಕನ್ ತಕೊಂಡ್ವಿ. ಇದರಲ್ಲಿ ಬೆಸ್ಟ್ ಪರಾಠ, ಚಿಕನ್ಗಿಂತನೂ ಜಾಸ್ತಿ ಬೆಸ್ಟ್ ಪರಾಠ. ಆನಿಯನ್ ಮತ್ತೆ ಪೊಟ್ಯಾಟೊ ಪರಾಠ ಇದೆಲ್ಲ, ಅದರಲ್ಲಿ ಆನಿಯನ್ ಜಾಸ್ತಿ ಹಾಕಿದ್ದಾರೆ. ಪೊಟ್ಯಾಟೊ ನಂಗೆ ಜಾಸ್ತಿ ಇದ್ರೆ ಇಷ್ಟ ಆಗೋದಿಲ್ಲ. ಇಲ್ಲಿ ನನ್ಗೆ ಹೇಗ್ ಬೇಕೋ ಹಾಗೆ ಇತ್ತು. ಸ್ವಲ್ಪ ಖಾರ ಹಾಕಿದ್ದಾರೆ, ಟೇಸ್ಟಿಯಾಗಿ ಮಾಡಿದ್ರು, ತುಂಬಾ ಇಷ್ಟ ಆಯ್ತು. ಸ್ಪೆಷಲಿ ಇಲ್ಲಿನ ಉಪ್ಪಿನಕಾಯಿ ಅದಂತೂ ಬಾಯಲ್ಲಿ ನೀರ್ ತುರಿಸ್ತದೆ, ಅಷ್ಟು ಚೆನ್ನಾಗಿತ್ತು. ಸೊ ನಮ್ಗಿಲ್ಲಿ ಫುಡ್ ಇಷ್ಟ ಆಯ್ತು, ಸ್ಪೆಷಲಿ ಪರಾಠ, ಚಿಕನ್ಗಿಂತ ಜಾಸ್ತಿ ಇಷ್ಟ ಆದದ್ ಪರಾಠ. ಸೊ ನೀವು ಕೂಡ ಇಲ್ಲೇನಾದ್ರು ಬಂದ್ರೆ ಪ್ರಥನಂ ಮಾರ್ಕೆಟ್ ಅಲ್ಲೇ ಪಕ್ಕ ಇದೆ ಇದು. ಪ್ರಥನಂನ night market actually. So night market ಪ್ರಥನಮ್ದು main market ಇಂದ ಹೊರಗಡೆ ಇರ್ತದೆ. ಸೊ ಇಲ್ಲಿ ನೀವು ಲಿಟಲ್ ಇಂಡಿಯಾ ಅಂತ ರೆಸ್ಟೋರೆಂಟ್ ಇದೆ, ಇದನ್ನ ಟ್ರೈ ಮಾಡ್ಬೋದು. ಇವ್ರು ಈವನ್ ಗಾಡಿ ಬುಕ್ ಮಾಡ್ಬೇಕಾದ್ರೆ ನಿಮ್ಗೆ ಅದಕ್ಕೂ ಎಲ್ಲ ಹೆಲ್ಪ್ ಮಾಡ್ತಾರೆ. ಪ್ರೈವೇಟ್ ಕ್ಯಾಬ್ಸ್ ಇಲ್ಲ ಟೂರ್ಸ್ ಆರ್ಗನೈಸ್ ಮಾಡೋದು ಎಲ್ಲಾನು ಮಾಡ್ಕೊಡ್ತಾರೆ. ಸೊ ನೀವು ಇವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಥಾಯ್ಲೆಂಡಲ್ಲಿ ಥಾಯಿ ಟೀ ಟ್ರೈ ಮಾಡಲೇಬೇಕು, ತುಂಬ ಟೇಸ್ಟಿಯಾಗಿದೆ. ಇಲ್ಲಿಂದ ಇವಾಗ ನಾನು ಸೀದಾ ಮನೆಗೆ ಹೋಗ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನಾಳೆ ಚಾಟುಚಾಕ್ ಮಾರ್ಕೆಟಿಗೆ ಹೋಗೋಣ. ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.